ಭಕ್ತಿ ಚಾರಿಟಬಲ್ ಟ್ರಸ್ಟ್ನ ಮಹಿಳಾ ಸಬಲೀಕರಣ ಪ್ರಶಿಕ್ಷಣ ಶಿಬಿರ ನಿಲಜಿ ಶ್ರೀಮನ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗರು ಮಹಂತ ಗುರುಸಿದ್ಧೇಶ್ವರ ಮಹಾಸ್ವಾಮೀಜಿಗಳು ಬೆಲಬಾಗ ಆಶ್ರಮ ಗಡಹಿಂಗ್ಲಜ ಇವರ ಶುಭಹಸ್ತದಿಂದ ಉದ್ಘಾಟನೆ ಮಾಡಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ಭಕ್ತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರೂ ಆದಂತಹ ಯುವ ನೇತಾರರು ಶ್ರೀ ಎಲ್ ಟಿ ನವಲಾಜ, ಅಂಗನವಾಡಿ ಕಾರ್ಯಕರ್ತರಾದ ಸೌ ಉಜ್ವಲಾ ದೇಸಾಯಿ, ಸೌ ಕಲ್ಪನಾ ನಾವಲಗಿ, ಸೌ ಸಂಪತ್ತಿ ಹಡಪದ ಹಾಗೂ ಶಿಬಿರಾರ್ಥಿಗಳು ಹಾಜರಿದ್ದರು. Santosh Nirmale, Public Ride News, Nilaji.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಪ್ರಾತಸ್ಮರಣೀಯ ಶ್ರೀಮನ್ ನಿರಂಜನ ಪ್ರಭು ಸ್ವರೂಪಿ ಜಗದ್ಗುರು ಮಹಂತ ಗುರುಸಿದ್ಧೇಶ್ವರ ಮಹಾಸ್ವಾಮೀಜಿ ಇವರ ಪಾದಾರವಿಂದಕ್ಕೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಮತ್ತು ಇವತ್ತು ಒಂದು ಸಂತೋಷದ ವಿಷಯ ಅಂದ್ರೆ ನಿಲಜಿ ಎಲ್ಲ ನಮ್ಮ ಅಕ್ಕಂದಿರು, ನಮ್ಮ ತಾಯಿಯಂದಿರು ಎಲ್ಲರೂ ನೀವು ಆಗಮಿಸಿದ್ರಿ. ಅಂದ್ರೆ ನಮ್ಮ ತಾಯಿದ 5ನೇ ಪುಣ್ಯತಿಥಿ ನಿಮಿತ್ತ ನಿಲಜಿ ಊರಲ್ಲಿ ನಾವೊಂದು ಶಿಬಿರ ಆಯೋಜನೆ ಮಾಡಿದ್ದೀವಿ. ಇವತ್ತು ಅದರ ಉದ್ಘಾಟನಾ ಸಮಾರಂಭ ಎಲ್ಲರೂ ಸಾನ್ನಿಧ್ಯದಲ್ಲಿ ನಡೆಯುತ್ತೆ. ಅದು ನಮ್ಮ ಭಾಗ್ಯದ ತಿಳಿತೇನೆ. ಪ್ರಥಮವಾಗಿ ವಿಠ್ಠಲ್ ರುಕ್ಮಿಣಿ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಈ ಕಾರ್ಯಕ್ರಮ ತಗೋದಂದ್ರೆ ಒಂದೇ ಉದ್ದೇಶ ಐತಿ. ನಿಲಜಿ ಊರಾಗ 10 ವರ್ಷ ಹಿಂದೆ ಒಂದು ಕಾರ್ಯಕ್ರಮ ಕಾರ್ಯಕ್ರಮ ಈಗ ಆಗ್ತಾ ಇದೆ. ಅದು ಸಿರಾಮಿಕ್ ಪಾಟ್ ಆಗಲಿ, ಗ್ಯಾಸ್ ಓದಾಕದು ಮರಾಠಿ ನಮ್ಮ ಆಫೀಸಿಯಲ್ ಲ್ಯಾಂಗ್ವೇಜ್ ಮರಾಠಿ ನಮ್ಮದು ಇರ್ತೈತಿ. ಆದರೆ ಕನ್ನಡ ಭೀ ನಿಮಗೆ ಹೇಳುವಂಥ ಅವರೆಲ್ಲ ಎರಡಂತ ವ್ಯವಸ್ಥೆ ಜನ ಒಂದು
ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಸಮಾಜ ಸೇವಕರು ಆದಂಥ ಎಲ್ ಟಿ ನವಲಾಜರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ತಾಯಂದಿರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ಆಗಮಿಸಿರುವ ತಮ್ಮೆಲ್ಲರಿಗೂ ಅನಂತ ಶರಣ ಶರಣಾರ್ಥಿಗಳು. ಭಾರತ ದೇಶದಲ್ಲಿ ನಾವು ಅನಾದಿ ಕಾಲದಿಂದಲೂ ನಮ್ಮಲ್ಲೆಲ್ಲ ಅವಿಭಕ್ತ ಕುಟುಂಬಗಳಿದ್ದವು. ನಾವೆಲ್ಲ ಜಮೀನ್ದಾರರು. ಇವಾಗ ತಂತ್ರಜ್ಞಾನ ಬಂದ ನಂತರ ಏನಪ್ಪಾ ಅಂತಂದ್ರೆ ನಾವೆಲ್ಲ ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ ಎಲ್ಲ ಅವಿಭಕ್ತ ಕುಟುಂಬಗಳಿದ್ದು. ನಾವೆಲ್ಲರೂ ಏನಂತಂದ್ರೆ ಹೊಲದಲ್ಲಿ ಕೆಲಸ ಮಾಡ್ತಿದ್ವಿ. ತಂತ್ರಜ್ಞಾನ ಬಂದ ನಂತರ ಏನಪ್ಪಾ ಅಂತಂದ್ರೆ ನಗರೀಕರಣಗಳು ಬೆಳವಣಿಗೆ ಹೊಂದಿತು ಅನ್ನುವಂಥದ್ದು. ಬೇರೆ ದೇಶದಲ್ಲಿ ಒಂದು ಮನೆಯಲ್ಲಿ ಐದು ಜನ ಇದ್ದಾರೆ ಅಂತಂದ್ರೆ ಐದು ಜನನು ದುಡ್ಡನ್ನ ಕುತ್ಕೊಂಡು ಯಾಕೆ ತಿಂತಾರಪ್ಪ ಅಂತಂದ್ರೆ, ನಮ್ಮಲ್ಲಿ ಈ ಜಾಬ್ ಓರಿಯೆಂಟೆಡ್ ಕೋರ್ಸ್ ಅದಾವಲ್ಲ, ಅದು ಬಹಳ ಕಡಿಮೆ ಇದೆ ಮತ್ತು ಜನಸಂಖ್ಯೆ ಜಾಸ್ತಿ ಇದೆ. ನೌಕರಿಗಳು ಏನಪ್ಪಾ ಅಂದ್ರೆ ಎಲ್ಲರಿಗೂ ನೌಕರಿ ಕೊಡಕ್ಕಾಗಿಲ್ಲ. ಇತ್ತಿತ್ತಲಾಗಿ ಏನಪ್ಪಾ ಅಂತಂದ್ರೆ ಎಲ್ಲ ಖಾಸಗೀಕರಣ ಆಗ್ತಾ ಇರೋದ್ರಿಂದ ಗೌರ್ಮೆಂಟ್ ನೌಕರಿ ಯಾರಿಗೂ ಸಿಗ್ತಾ ಇಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಏನಪ್ಪಾ ಅಂದ್ರೆ ಸ್ಪರ್ಧೆ ಐತೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಏನಂತಂದ್ರೆ ಬೆಳಗ್ಗೆ ನೀವೆಲ್ಲ ಬಹಳಷ್ಟು ಒಂದು ಗ್ರಹಿಣಿ ಇರೋದ್ರಿಂದ ಏನಂದ್ರೆ ನಿಮ್ಮ ಮನೆ ಕೆಲಸ ಎಲ್ಲಿ ಯಾವಾಗ ಮುಗಿತಪ್ಪ ಅಂದ್ರೆ 11 ಗಂಟೆಗೆ ನಿಮ್ಮ ಮನೆ ಕೆಲಸ ಮುಗಿತು ಅಂದಾಗ ನಿಮ್ ಕಡೆ ಉತ್ತರ ಇಲ್ಲ. ಏನ್ ಮಾಡ್ತೀರಪ್ಪ ಅಂತಂದ್ರೆ ಒಂದಿಷ್ಟು ಧಾರಾವಾಹಿ ನೋಡ್ತೀರಿ, ಇಲ್ಲ ಬರೀ ಕಟ್ಟಿ ಮೇಲೆ ಕುತ್ಕೊಂಡು ಒಂದ್ ಏನಪ್ಪಾ ಅಂದ್ರೆ ಅವ್ರ ಜೊತೆ ಇವ್ರ ಜೊತೆ ಒಂದಿಷ್ಟು ಹರಟಿ ಹೊಡಿತೀರಿ, ಮತ್ತೆ ಹೋಗಂಗಿಲ್ಲ. ಯಾಕಂದ್ರೆ ಮನ್ಯಾಗ ಯಾರು ಇಲ್ಲ. ಯಾಕಂದ್ರೆ ಈಗ ಹೆಂಗಂತಂದ್ರೆ ಈಗ ಈಗಿನ ಕುಟುಂಬ ಹೆಂಗವಪ್ಪ ಅಂತಂದ್ರೆ ನೀವು ಹೆಂಗ್ ಬೀಜ ಆಗ್ಬೇಕಪ್ಪ ಅಂತಂದ್ರ ಸಂಪಾದನೆ ಆಗಿರ್ಬೇಕು, ನೀವು ಬೀಜನಾಗಿರ್ಬೇಕು. ಅದಕ್ಕೆ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ಸುಮಾರು ಒಂದು ಐದಾರು ಹಳ್ಳಿಗಳನ್ನು ದತ್ತಕ ತೆಗೆದುಕೊಂಡು ಏನಪ್ಪಾ ಅಂದ್ರೆ ನೀವು ಸ್ವಾವಲಂಬನೆಯಿಂದ ಏನಂದ್ರೆ ಉದ್ಯೋಗ ಮಾಡ್ತೀರಿ ಅಂದ್ರೆ ನಾವೆಲ್ಲ ಸ್ವಾಭಿಮಾನಿಗಳಾಗ್ತೀವಿ. ಅಂತ ಏನಂದ್ರೆ ಕೆಲಸ ಹೋಗಿ 5 ವರ್ಷ ಏನಂದ್ರೆ ನಿಮ್ಮ ಊರಿಗೆ ಬಂದು ಟ್ರೈನಿಂಗ್ ಸೆಂಟರ್ ತೆಗಿಯಂತ ಈ ಉದ್ದೇಶ ಏನಪ್ಪಾ ಅಂದ್ರೆ ಏನೋ ನಾನು ಹೀರೋ ಆಗ್ಬೇಕು, ಏನೋ ದೊಡ್ಡ ನಾಯಕ ಆಗ್ಬೇಕಂತ ಹೇಳಿ. ಈ ಊರಲ್ಲಿ ಏನಪ್ಪಾ ಅಂದ್ರೆ ಒಂದ್ ತಿಂಗಳು ನಾನು ಟ್ರೈನಿಂಗ್ ಸೆಂಟರ್ ತೆಗಿ ಕಲಿಯಾಕ ಏನಪ್ಪಾ ಅಂದ್ರೆ ಅದಕ್ಕೆ ಏನಂದ್ರೆ ಯಾವ ಲಿಮಿಟ್ ಇಲ್ಲ, ಕಲಿಯಾಕ ಏಜ್ ಲಿಮಿಟ್ ಇಲ್ಲ. ಕಲಿಯಾಕ ಏನ್ ಬೇಕಪ್ಪ ಅಂದ್ರೆ ಆಸಕ್ತಿ ಬೇಕು. ಕಾರ್ಯಕ್ರಮ ಮಾಡೋದು.
इथं LT. Navla साहेबांनी येऊन आम्हाला मार्गदर्शन केले आणि त्यांनी सोमवारपासून आपल्याला शिवण क्लाससाठी 3 ते 5 वेळ दिलेली आहे. सगळ्यांनी उपस्थित राहावा आणि त्यांनी काय आपल्याला शिवण क्लास असू दे सांगतो आणि इथं आलेले स्वामी महाराज स्वामीजी यांना.
ಇಲ್ಲ. ಬಿಚ್ಚಿ.
ನಾನು तिकडे बघ, तिकडे.